ಬಿಡಮ್ಮ ಕ್ಯಾಮ್ರಾದ.
ಏಯ್ ಹುಡುಗರ, ಓದ್ತಿರ್ಲಿಲ್ಲ.
ಸರಿ.
ಅಣ್ಣ, ಜುಮ್ಮಕ್ ಮಣ್ಣ ನಮ್ದು ಯಾಕೆ ಮಾಡ್ತೇವ?
ಇವ್ರು ಬಂದಿದ್ದು ಗೊತ್ತಾಗ್ಬೇಕು ಪ್ರೂಫ್.
ಸರಿ ಅನ್ಸಕತ್ತಾರ. ಹೌದು, ಹೆಂಗ್ ಹಿಡಿತಾರ ನೋಡ. ಏ ಏ ಮಾರ, ಹಸ್ಸನ್ ಬೇಡ ನೀವು. ಒಯ್ದು ಅಲ್ಲೇ ಬಿಡ್ತಾರ ಸೆನ್ಸರ್. ಕೈ ಬಿಡಿ.
ಏ, ಕೈ ಬರತ್ತಪ್ಪ.
ಆಯ್ತು ಬಿಡೋಣ, ಆ ಕಡೆ ಹೋಗ್ಬೇಡ, ಸಾಕು. ಆ ಕಡೆ ಹುಡುಗರ ಸುಮ್ಮನೆ ಇದು ಮಾಡು. ಅಣ್ಣ, ಏ ಹರಿಯದ.
ಏ ಸರಿ.
ಮುಂದೆ ಮಾಡ ನೀ.
ಸರಿ, ಪವಾಡ ಇದು ಅದ, ಇದು ಅದ ಪವಾಡ. ಇದು ಅಪ್ಪ ತಿಂಡಿ ಫ್ರೀ ಆತ್ ನೋಡು.
ಏ ತಮ್ಮಳ, ಸ್ವಲ್ಪ ದೂರ ನಿಂದಿರಿ, ದೂರ ನಿಂತಿರಿ ಹೋರಿ.
ಯಾವಾರ ಯಾವ ಹಿಡಿಬೇಕು ಇದು ಅಣ್ಣ, ಎಂಟು ನೂರು ತೆಗಿತಾರಲ್ರಿ.
ಹಲ್ ತೆಗಿತಾರ, ಹಲ್ ತೆಗಿತಾರ. ಅವಂಗಾರ ಹಲ್ಲು ತೆಗಿಬೇಕ್ರಿ ಅವ್ರು.
ಹಾ, ಮತ್ತ
ಹಾಕ್ಬಿಟ್ರಿ. ಹ್ಞೂ ಸರ್.
ಹಾ.
ಮತ್ತ ಅವು ಗಿಡ ನೋಡಿದ್ರೆ ಹೌದು, ಅಲ್ಲಿ ಬರ್ತಾವ ಹುಡುಗರು. ಅವು
ಗಿಡ.
ಎಕ್ಸಾಮ್ ಅದ.
ನಮ್ದು ಆಕ್ಚುಲಿ ರಿಯಲಿ ನೋಡ್ಬೇಕಲ್ಲ ನಾವು.
ಏಯ್.
ಈಗ ಹಾವು ಆಡ್ಸೋರ್ ಮ್ಯಾಗ ಕೇಸ್ ತಗೋಬಾರ್ದು ಎಕ್ಸಾಂಪಲ್. ಯಾಕಂದ್ರ ಅವಕ್ಕ ಹಲ್ಲು ತೆಗೆದು ಚಿತ್ರಹಿಂಸೆ ಮಾಡಿ ಇದು ಮಾಡ್ತಾರ, ಆಡಸ್ತಾರ. ಯಾಕಂದ್ರ ಅವಕ್ಕ ರೂಢಿ ಆಗ್ಬೇಕಂತೇಳಿ.
ಇದು ಇದರ ನಿಂತು ಬಿಡ್ತ ಅಣ್ಣ, ನಿಂತು ಬಿಡ್ತ.
ಅಂದ್ರ ಅದಕ್ಕೆ ಸ್ವಲ್ಪ ಕೋಪ ಬರ್ಸ್ದಂಗ ಮಾಡ್ಸರ ಅದು ಇರ್ತದ ಅದು. ಇಲ್ಲ ಅಂದ್ರೆ ಇಟ್ರಲ್ಲ. ಹೆಂಗ್ ಖುಷಿ ನೋಡ್ರಿ ಸತ್ತ.
ಸರಿ ಅಲ್ಲೇ. ಏಯ್, ಎಲ್ಲಿ ಕಾಣಿಸಲ್ಲ, ಈ ಕಡೆ ದೂರ ನಿಂತಾರ ಅದು. ಹಲೋ, ಹೇಳ. ಹಾ, ಯಾಕೆ, ಏನ್ ಹಚ್ಚೋದು, ಏನ್ ಹೇಳದ? ಎದಕ್ಕೆ? ಆಯ್ತು, ನಂಬರ್ ಅದಲ್ಲ.
ಹೊಸೊಬ್ರು ಬಂದ್ರ ಕಾಲ್ ಮಾಡ್ಕೊಂತ ಜರ ಕಲ್ ಮುಂದವ್ರ ಜರ ಮಾರಿ
ಅಣ್ಣ ಒಂದ್ ಸ್ವಲ್ಪ ಸರಿ, ಒಂದ್ ಸ್ವಲ್ಪ ಸರಿ, ಭಾರಿ ಆಂಗಲ್ ಸಿಗ ಸರಿ.
ಎಲ್ಲೇ ಯಾವ ದೇವ್ರಿಗೆ ಹೋದ್ರೆ ಹಾಕೋತಾರಲ್ಲ.
ಇಂಥ ಮೊಬೈಲ್ ಇಡ್ಬೇಕು ವಿಡಿಯೋ ಅದು ಮಾಡಕ್ಕೆ.
ಅವೆಲ್ಲ ಹಲ್ ತೆಗೆದಿರ್ತಾರೆ.
ಹಾಂ, ಏಯ್ ಜಗಮ್ಮನ ಹಿಂಗೆ ಮೊಬೈಲ್ ಅದು ಇಡಬೇಕು ವಿಡಿಯೋ ಮಾಡಕ್ಕೆ ಏನು ಸರ್. ಮೊಬೈಲ್ ಇವೆಲ್ಲ ಸೌರಿ ಗೋಪುರ ತೊಗೊಂಬರ್ತೀನಿ ಅಂತಿದ್ದಲ್ಲ, ಏನಾಯ್ತು?
ಸರಿ ಇಲ್ಲ ಕ್ಯಾಮ್ರಾ. ಏ ಹಾಕೋಲೆ, ಹಾಕ್ಬಿಡು. ದಮ್ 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 ಹಾಕಿ ರಾಡ್ಯಾಕ ನೋಡಿ ಸಿಡಿಸ್.
ಹಲೋ, ಹಾಂ, ಸಾಲಿ ಬಲ್ಲಿ ಅಲ್ಲೇ ಹೊನ್ನಾಳಿ ಸಾಲ್ಯಾಗಿದ್ದೀವಿ. ಸಾಲೆ ಬಿಟ್ಟು ತೋರ್ಸತ್ತದ, ಸಾಲೆ ಬಿಟ್ಟು ತೋರ್ಸತನ. ಹಾಂ, ಏ ಇಲ್ಲ, ಸುಮ್ ಪಬ್ಲಿಕ್ ಸಿಟಿ.
ದಮ್ ದಮ್
ಹಾಂ, ಹೆಂಗ?
ಡಬ್ಬಿ ಕೊಡೋಕ.
ಏ ಎಲ್ಲಿ ಸಾಲ್ಯಾಗ ಇದ್ದಿತ್ತಲ್ಲ, ಹೊಲ್ದಾಗಿತ್ತು. ಹೊಲ್ದಂತ ತಂದು ಸಾಲ್ಯಾಗ ಬಿಟ್ಟು ತೋರ್ಸತ್ತದ, ಏನು ಮಾಡಲ್ಲತ್ತೆ ಅನ್ನೋದು. ಹಿಂಗೆ ಯಾವ ಹಾವು ಕಡಿತಾವ ಏನಿಲ್ಲ ಅದು ಹೇಳತ್ತಾನ. ಹ್ಞೂ, ಯಾರಿಗೊತ್ತು ಹಂಗೆ ಅದ ಹೇಳ ಸುಮ್ಮ ಎಲ್ಲ ಮೇನದ್ ಹೋತ. ಸುಮ್ಮ ಹೋಗಿ ನೀವು ಹಿಡ್ಕೋತ ಹೋಗಿ ಕುಂದ್ರಿ ಹೋರಿ.
ತಮ್ಮ ಏ ತಮ್ಮ ಏ ಮಾರಿ ಮತ್ತ
ಹೆಂಗ? ಮತ್ತೇನು ಮಧ್ಯಾಹ್ನ ಕಡೆ ಚೆನ್ನನೇ ಇರಲ್ಲ ಅದಕ್ಕೆ. ಒಂದು ಮಿನಿಟ್ ನಿಂದ್ರಲ್ಲ, ನನ್ನ ಕೈ ಮೊಬೈಲ್ ಅದ, ವಿಡಿಯೋ ಮಾಡತ್ತೀನಿ. ಗಪ್ಪ ಒಂದು ಸ್ವಲ್ಪ ಅದ್ರ ರೆಕಾರ್ಡ್ ಆಗತ್ತೆ. ಒಂದು ಸ್ವಲ್ಪ ಫೋನ್ ಹಚ್ತೀನಿ ನಿಂದ್ರಿ ನನಗೆ. ಹಚ್ತೀನಿ.
ಬಿಡುವ ಮುಂದೆ ಹೋಗಿ.
ಬಾರೋ ಮುಂದೆ ಬಾ.
ನಾವ್
ನೀ
ಹೇಳಲ್ಲ ಅವ್ರ ಸಂಗಟ ನಾವು
ಹೋಗಿರಂದಿ. ಹಾಂ, ನಡೀತಾ. ಹಾಂ, ಏನ್ರ ಮಾಡ್ಕೊತ ಕುಂದಿರ್ತೆ ಸುಮ್ಮನೆ. ಇವ್ರು ಬಾ, ನಾನು ಬಂದೆ ವಿಡಿಯೋ ಮಾಡಕತ್ತೆ. ಜೆ ಬಿ ಮಣ
ನಾವ್ ಎಲ್ಲಿ ತಂದಿರ್ರಿ?
ಅದು ಎಲ್ಲಿ ತಂದಿರತ್ತ? ಹುಡುಗರು ಕೇಳಕತ್ತಾರ ಎಲ್ಲಿ ತಂದಿರತ್ತದು.
ಇದೇ
ಇದೊಂದು ಇದು ಇದ್ರೊಳಗಿಂದ ಬಿಟ್ಕೊಂಡು ಈಗ ಸದ ನೋಡಿಲ್ಲ ಈಗ ಇದು ತೊಗೊಂಡ ಎಲ್ಲ ಕಡೆದು.
ನನ್ ಬರ್ರಿ.
ಹಾಂ ಹಾಂ ಬರ್ತದೆ ನೋಡಿ ಬರೀ.
ಒಂದೇನ್ರಿ ಹುಡುಗರು ಹೊಡಿಬಾರ್ದು ಯಾರು. ಹಾವ ಇರವು ನಾಲ್ಕೇ ಜಾತಿ ಅವ, ಉಳ್ಕಿದ್ ಯಾವ ಜಾತಿ ಹಾವಿಲ್ಲ. ಎರಡ್ ನೂರ ಎಪ್ಪತ್ತೆಂಟು ಜಾತಿ ಹಾವು ಅದಾವ್ರಿ ನಮ್ಮ ಕರ್ನಾಟಕದಲ್ಲಿ. ಎರಡ್ ನಾಲ್ಕು ಜಾತಿ ಬಿಟ್ಟು ಯಾವ ಹಾವಿಗೆ ಇಸನೇ ಇಲ್ಲ.
ಆಯ್ತಾ?
ನಾಲ್ಕು ಅದಾವ್ರಿ.
ನಾಲ್ಕು ಮಂಡಲ್ನವ್ರಿ. ಈ ಪರ್ಡ್ ಹತ್ತಾರಲ್ರಿ, ಪರ್ಡ್ ಒಂದು, ಇದೊಂದು, ಎರಡು, ಇನ್ನೊಂದು ಕಟ್ಟ ಅಂತ ಬರ್ತಿದ್ರ ಅದೊಂದು, ಆ ಗರಗಸ ಬಂಡಲ್ ಒಂದು.
ಪರ್ಡ್ ಪರ್ಡದಾಗ ಎರಡು ಬರ್ತಾವ್ರಿ, ಎರಡು ಥರ ಬರ್ತಾವ್ರಿ.
ಹ್ಮ್
ದಾಮಣಿ ಇಲ್ರಿ.
ಈಗ ಇದಕ್ಕೆ ವಿಷ ಅದಲ್ಲ ಅಣ್ಣ?
ಹಾ, ಇದಕ್ಕೆ ಆದ್ರಿ. ಹಾ,
ಕೆರೆ ಹಾವಿಗಿಲ್ಲ.
ಪರ್ಡ್ ಹಾವಿಗ್ರಿ ಕಡಿತ ಮೂವತ್ತು ನಿಮಿಷ ರೀ,
ಗಿಡದಾಗ ಇರ್ತಲ್ರಿ,
ಹ್ಮ್ ಹ್ಮ್
ಇದಕ್ಕೆ ನಲ್ವತ್ತು ನಿಮಿಷ ರೀ. ಕಟ್ ಹಾವಿಗೆ ಹತ್ತೇ ನಿಮಿಷ ರೀ.
ಅದೇ ಗಿಡದಾಗ ಇರ್ತದ.
ಇದು ಹೊಟ್ಟೋದೆ ಅಂತ.
ಅದು ಬ್ಯಾರೆ ಹತ್ರ ಕಟ್ ಒಂಥರ ಬ್ಯಾರೆ ಏನ್ ಬರ್ತಾರೆ ಅದು ಹಾವ.
ಅದಕ್ಕೆ ಖುಷಿ
ಹ್ಮ್
ಅದೇ ಕಣ್ಣಿಗೆ ಕುಗ್ತದ ಅಂತ ಹೇಳ್ತಾರೆ. ನಾನು ನೋಡೀನಿ, ಆದ್ರ ಏನು ಮಾಡಲ್ರಿ ಅದು,
ಇಟ್ಟೇ ಇರ್ತಾವ ನೋಡ್ರಿ, ಇಟ್ಟೇ ಇರ್ತಾರ ಅವ್ರು.
ಹ್ಮ್ ಚಿಣ್ಗಾರ.
ವಿಷಯ ಇರಲ್ಲ ಅವು.
ಭಾಳ ಆದ್ರ ಒಂದ್ ಐದ್ ಫೂಟ್ ತನಕ ಬೆಳಿತಾರ ಅವ್ರು.
ಇಟ್ಟೆ ಹಸರ ನೆಕ್ತಲ್ಲ ಅಣ್ಣ.
ಏನ್ ಮಾಡಲ್ಲ, ಮುಂದೆ ಮಾರಿ ಕೂರ್ ಇರ್ತೈತಿ.
ಅಣ್ಣ.
ಹ್ಞೂ.
ಈ ಹಾವಿನ ಬಗ್ಗೆ ಏನು ಅಧ್ಯಯನ ಮಾಡ್ರಿ?
ಹಾ, ಹದಿನೈದು ರೀ.
ಮಾಡಿರಿ.
ಹಾ ರೀ.
ಎಲ್ಲಿ?
ಇದು ಬಿಜಾಪುರ.
ಬಿಜಾಪುರ. ಎಲ್ಲಿ? ನಮ್ಮಲ್ಲೇ ಅಲ್ಲ ಬಿಜಾಪುರ.
ಅಂದ್ರ ಯುವಕರದ್ದು ಕಲೆ ಕಲಿಯುಳಿಕೆ ಇರ್ತದ್ರಿ ಅಲ್ಲಿ ಬಿಜಾಪುರದಾಗ.
ಇವು ಉಮೇಶನ್ ಬೆಲೆಕಾದ್ರಿ, ಉಮೇಶ್ ಅಂತ ಅವ್ರು ಇಟ್ನಾಳಿವ್ರಿ, ಅವ್ರ ಬೆಲೆಕ್ ಸಿಗ್ತಾರ್ರಿ.
ಇಟ್ನಾಳಿ ಇಟ್ನಾಳಿ ಅವ್ರು.
ಇನ್ನೂ ಬೆಟ್ರೆ ಅಲ್ಲಿ ಮೈಸೂರ್ ಕರಿ, ಮೈಸೂರ್ದಾಗ ಸಿಗ್ತಾರೆ.
ಪಾರಮ್ ರೀ.
ಮೈಸೂರ್ಗೆ ಹೋಗ್ಬೇಕಾಗ್ತದೆ ಬೆಲೆ.
ಸಿಕ್ಕ ನೋಡಿ ಹೆಂಗ್ ಹೊಡೆದ್ರು.
ಹಾ,
ಸಿಕ್ಕ ಹೊಡೆದ್ರು ಮರೆ.
ಹರ್ಕತ್ತದಲ್ಲಿ ಇದು ಬಂದಿಲ್ಲ ಏನೀಗ?
ಈಗ ಅವಾಗಿನ ಕಾಲಕ್ಕ ಡೈನೋಸರ್ಗಳು
ಮಾಹಿತಿ ಬೇಕ್ರಿ ಜನರಿಗೆ, ಮಾಹಿತಿ ಬೇಕು.
ಮಾಹಿತಿ ಬೇಕ್ರಿ.
ಇದ್ವತ್ತ, ಏನ ಬಂದು ಬಡದು ಎಲ್ಲ ಸತ್ತು ಹೋಗ್ಬಿಟ್ಟ.
ಎಲ್ಲ ಜನ ಸಾಯೋದು ಯಾಕೆ ಗೊತ್ತೇನ್ರಿ? ಕಡಿತಂದ್ರ ಎದೆ ಹೊಡ್ಕೊಂಡ್ ಸಾಯ್ತಾರ ಆಲ್ಮೋಸ್ಟ್.
ಈಗ ಈಗಿನ ಕಾಲಕ್ಕೆ ಇವು ಗುಬ್ಬಿಗಳು ಸಾಯ್ಲಕತ್ತಾವ, ಇವನು ಸಾಯ್ತಾವ.
ಅದು ಕಪ್ಪಿನ ಕಡ್ದು ಹೋಗಲ್ಯಾಕ್ರಿ. ಹಾವು ಕಡಿತಪ್ಪ.